ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮದುವೆಗೆ ಎಲ್ಲ ರೆಡಿಯಾಗಿರುತ್ತೆ. ಮದುಮಗ ವಿಕ್ಕಿ ರೆಡಿಯಾಗಿ ಅಪ್ಪ ಅಮ್ಮನ ಜೊತೆ ಬರ್ತಿರ್ತಾನೆ. ವಾದ್ಯದವರು ವಾದ್ಯ ಊದ್ತಾ ಇರ್ತಾರೆ. ಈಚೆ ನಿರ್ಮಲಾ JP ಹತ್ರ ನಾನು ಬೃಂದ ಮತ್ತು ಸಂಧ್ಯನ ಮದುವೆ ನಡೆಯೋ ಜಾಗಕ್ಕೆ ಕರ್ಕೊಂಡು ಹೊರಡ್ತೀನಿ ಅಂತಾರೆ. ಹೇಳಿದ್ದು ನೆನಪಿದೆ ಅಲ್ವಾ ನಿರ್ಮಲಾ, ಏನು ಎಡ್ವರ್ಟ್ ಆಗಬಾರ್ದು ಅಂತಾರೆ JP. ಗೊತ್ತಿದೆ JP, ಅವಳ ಬಗ್ಗೆ ನನಗೆ ಪೂರ್ತಿಯಾಗಿ ನಂಬಿಕೆ ಬರ್ತಿಲ್ಲ ಅಂತ ಬೃಂದನ ಬಗ್ಗೆ ಹೇಳ್ತಾರೆ ನಿರ್ಮಲಾ. ಏನು ನಿನ್ನ ಮಾತಿನರ್ಥ ಅಂತಾರೆ JP. ನೀವು ಗಮನಿಸಿದಿರೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಭಾರ್ಗವಿ ಹೆಸರು ಕೇಳ್ತಿದ್ದಾಗೆ ಅವಳ ಮುಖದಲ್ಲಿ ಒಂದು ಬದಲಾವಣೆ ಕಾಣುತ್ತೆ. ಅದು ಭಯನ ಕೋಪನ ನನಗಂತೂ ಅರ್ಥನೇ ಆಗಲ್ಲ. ಅವಳನ್ನು ನೋಡಿದರೆ ಅವಳು ನಿಮ್ಮ ಪರವಾಗಿ ನಿಲ್ಲೋಕೆ ಮಾಡ್ತಿದ್ದಾಳೆ ಅಂತ ಅನಿಸೋದೇ ಇಲ್ಲ JP. ಒಳ್ಳೆ ಸ್ಪ್ಲಿಟ್ ಪರ್ಸ್ನಾಲಿಟಿ ಇರೋ ಥರ ಆಡ್ತಾಳೆ. ಅವಳಿಗೆ ಭಾರ್ಗವಿ ತುಂಬ ಚೆನ್ನಾಗಿ ಗೊತ್ತಿದ್ದಾಳೆ ಅನ್ನೋ ರೀತಿ ಮಾತಾಡ್ತಾಳೆ. ಅವಳನ್ನು ನಂಬೇಡಿ JP ಅಂತಾಳೆ ನಿರ್ಮಲಾ. ಆದರೆ ಆಗ ಬೃಂದ ಅಲ್ಲಿಗೆ ಬರ್ತಾಳೆ. ಅವಳನ್ನು ನೋಡಿ JP ಪದೇ ಪದೇ ಅವಳ ಬಗ್ಗೆ ಅನುಮಾನ ಪಡೋದು ಬೇಡ, ಅವಳನ್ನೇ ನೇರವಾಗಿ ಕೇಳ್ತೀನಿ. ಬೃಂದ ಬಾ ಇಲ್ಲಿ. ಬೃಂದ, ನಿನ್ನತ್ತೆ ನಿನ್ನ ಬಗ್ಗೆ ಏನೋ ಹೇಳ್ತಿದ್ದಾರೆ, ನಿಜಾನಾ ಇಲ್ವಾ ಅಷ್ಟು ಗೊತ್ತಾಗಬೇಕು ನನಗೆ. ನಿನಗೆ ಆ ಲಾಯರ್ ಭಾರ್ಗವಿ ಮೊದಲೇ ಗೊತ್ತಾ ಅಂತಾರೆ JP. ಮಾವ ಇದೇನು ಅಂತ ಕೇಳ್ತಿದ್ದೀರಾ ಮಾವ, ಅವಳು ನನಗೆ ಯಾರು ಅನ್ನೋದೇ ಗೊತ್ತಿಲ್ಲ. ಅಷ್ಟೇ ಯಾಕೆ, ಆ ಹೆಸರಿನವ್ರು ಯಾರೂ ನನಗೆ ಪರಿಚಯನೇ ಇಲ್ಲ. ಪ್ರಾಮಿಸ್, ಬೇಕಿದ್ರೆ ಅತ್ತೆ ಮೇಲಾಣೆ. ಅತ್ತೆ, ನೀವು ಸನ್ನಿಧಿ, ರೀತು, ನಿಶಾ ಇವ್ರ ಮೇಲೆ ಯಾರ ಮೇಲಾದರೂ ಒಂದು ಸಲನಾದರೂ ಅನುಮಾನ ಪಟ್ಟಿದ್ದೀರಾ? ಮತ್ತೆ ಹೋ, ನಾನು ಈ ಮನೆ ಮಗಳಲ್ಲ, ಸೊಸೆ, ಅದಕ್ಕೆ ನನ್ನ ಮೇಲೆ ಅನುಮಾನ ಪಡ್ತಿದ್ದೀರಲ್ವ ಮಾವ? ನೀವು ನನ್ನ ಇಷ್ಟು ದಿನ ಸೊಸೆ ಅಂತ ಒಪ್ಕೊಳ್ಳದೆ ಇದ್ದಿದ್ರು ನಾನು ಈ ಮನೆಗೆ ಕಾಲಿಟ್ಟಲ್ಲಿನಿಂದ ನೀವೆಲ್ಲರೂ ನನ್ನವರು ಅಂತ ಅಂದ್ಕೊಂಡಿದ್ದೀನಿ ಮಾವ. ಈ ಮನೆಯೇ ನನಗೆ ಸರ್ವಸ್ವ ಅಂತ ಬದುಕ್ತಾ ಇದ್ದೀನಿ. ಹಾಗಿರಬೇಕಾದ್ರೆ ಯಾರೋ ಮೂರನೇವಳು ನಮ್ಮ ಮನೆಗೆ ತೊಂದರೆ ಕೊಡ್ತಿದ್ದಾಳೆ ಅಂತ ಗೊತ್ತಾದಾಗ ನಾನು ಹೇಗೆ ಸುಮ್ಮನಿರಲಿ ಮಾವ? ಅದಕ್ಕೆ ಅವಳನ್ನು ತಡೆಯೋಕೆ ಕೈಲಾದ ಪ್ರಯತ್ನ ಮಾಡ್ತಿದ್ದೀನಿ. ಹೇಳಿ ಮಾವ, ನನ್ನ ಸರಿ ಅಂತ ಪ್ರೂವ್ ಮಾಡೋದಕ್ಕೆ ನಾನು ಏನು ಮಾಡಬೇಕು ಹೇಳಿ? ನಾನು ಮಾಡೋಕ್ಕೆ ರೆಡಿಯಾಗಿದ್ದೇನೆ, ಹೇಳಿ ಅತ್ತೆ ಅಂತಾಳೆ ಭಾರ್ಗವಿ. JB Patil ಜೊತೆ ಆ ಲಾಯರ್ ಭಾರ್ಗವಿ ಜೊತೆಗೆ ಸಂಬಂಧ ಇಲ್ಲ ಅಂತ ನಾನು ನಿನಗೆ ಹೇಳಿರಲಿಲ್ವ ನಿರ್ಮಲಾ? ಇಂಥ ಸಿಲ್ಲಿ ವಿಷಯಗಳನ್ನು ಪಾಯಿಂಟ್ ಔಟ್ ಮಾಡಿ ಅವಳ ಮೇಲೆ ಅನುಮಾನ ಪಡಬೇಡ. ಆಗಬೇಕಾಗಿರೋ ಕೆಲಸದ ಬಗ್ಗೆ ಗಮನ ಕೊಡು. ಬೃಂದ, ನಾನು ಮದುವೆಗೆ ಬರ್ತಿಲ್ಲ, ಯಾಕೆ ಅಂತ ನಿನಗೂ ಚೆನ್ನಾಗಿ ಗೊತ್ತು. ಈ ಮದುವೆ ನಿಲ್ಲಬಾರ್ದು, ಮದುವೆ ನಡೆಸೋ ಜವಾಬ್ದಾರಿ ನಿಂದು ಅಂತಾರೆ JP. ನೀವೇನು ಚಿಂತೆ ಮಾಡಬೇಡಿ ಮಾವ, ಸಂಧ್ಯಾ ಮತ್ತು ವಿಕ್ಕಿ ಮದುವೆ ನಡೆದೇ ನಡೆಯುತ್ತೆ ಅಂತಾಳೆ ಬೃಂದ. ಅಲ್ಲೇನು ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೋಬೇಕು ಅಂತ JP ಅಲ್ಲಿಂದ ಹೋಗ್ತಾರೆ. ಏನಂತೆ ಮಾವಂಗೆ ನನ್ನ ಮೇಲೆ ಈ ಟೈಮಲ್ಲಿ ಕಂಪ್ಲೇಂಟ್ ಮಾಡಬೇಕಿತ್ತ ಅಂತಾಳೆ ಬೃಂದ. ಇವತ್ತು 15ನೇ ದಿನ ಬೃಂದ, ಇವತ್ತು ನಿನ್ನ ಹಣೆ ಬರ ಗೊತ್ತಾಗುತ್ತೆ. ನಾನೇನು ನಿನಗೆ ಕೊಡಬೇಕಾಗಿರೋ ಗೌರವ ಕೊಟ್ಟು ಆರತಿ ಮಾಡಿ ಮನೆ ತುಂಬಿಸ್ಕೊಂಡಿದ್ದೀನಿ, ಸೈಲೆಂಟಾಗೂ ಇದ್ದೀನಿ. ಒಂದು ವೇಳೆ ನಿನ್ನ ಪ್ಲ್ಯಾನ್ ಏನಾದರೂ ಉಲ್ಟಾ ಹೊಡೀತು, ನಿನ್ನ ಅಹಂಕಾರ ಮುರಿಯೋ ಹಾಗೆ ಸರಿಯಾಗಿ ಪೆಟ್ಟು ಕೊಡ್ತೀನಿ ಅಂತಾರೆ ನಿರ್ಮಲಾ. ಮದುವೆಗೆ ಟೈಮ್ ಆಯಿತು, ಮುಂದಿನ ಕತೆ ನಡಿಬೇಕಲ್ವಾ, ಅದಕ್ಕೆ ನಾವಿಬ್ಬರು ಹೋಗಲೇಬೇಕಲ್ವಾ, ಬನ್ನಿ ಹೋಗೋಣ ಅಂತ ಬೃಂದ ಹೋಗ್ತಾಳೆ. ಈಚೆ ಶಕ್ತಿ, ದಯಾ ಎಲ್ಲ ಸೆಕ್ಯೂರಿಟಿಯು ಟೈಟ್ ಇದೆ ತಾನೇ ಅಂತಾರೆ. ಹೌದಣ್ಣ, ನೀವು ಹೇಳ್ದಂಗೆ ಎಲ್ಲ ಮಾಡಿದ್ದೀನಿ ಅಂತಾನೆ ದಯಾ. 4 ಜನರನ್ನು ಒಳಗಡೆ ನಿಲ್ಲಿಸು, ಇನ್ನು 10 ಜನರನ್ನು ಬಾಗ್ಲ ಹತ್ರ ನಿಲ್ಲಿಸು, ಬೇಕಾದರೆ ಇನ್ನಷ್ಟು ಜನರನ್ನು ಕರ್ಸ್ಕೊ. ಯಾವುದೇ ಕಾರಣಕ್ಕೂ ಆ ಭಾರ್ಗವಿ ಇವತ್ತು ಬರಬಾರ್ದು, ಅವಳು ಒಂದು ವೇಳೆ ಬಂದರೂ ಅಷ್ಟರಲ್ಲಿ ಮದುವೆ ಮುಗ್ದೋಗಿರಬೇಕು ಅಂತಾನೆ ಶಕ್ತಿ. ಆಗ ವಿಕ್ಕಿ ಬಂದು ಡ್ಯಾಡ್ ಬರೋಕೆ ಹೇಳಿದೆಯಂತೆ ಅಂತಾನೆ. ವಿಕ್ಕಿ, ಮನಸ್ಸಲ್ಲಿ ಎಷ್ಟೇ ಕೋಪ ಟೆನ್ಷನ್ ಇದ್ದರೂ ನಿಜವಾದ ಮದುವೆ ತರಹ ನಡ್ಕೋಬೇಕು ಅಂತಾನೆ ಶಕ್ತಿ.
ಈಚೆ ಮದುವೆ ಮನೆ ಮುಂದೆ ರೌಡಿಗಳೆಲ್ಲ ಕಾಯ್ತಿರ್ತಾರೆ. ಬೃಂದ ಮತ್ತು ನಿರ್ಮಲಾ ಸಂಧ್ಯನ ಕರ್ಕೊಂಡು ಬರ್ತಾ ಇರ್ತಾರೆ. ಆಹಾ, ನನ್ನ ಬಾಳಿನ ಸುದಿನ, ಪಾಪ ಇವಳು ಬಾಳಿನ ಕೊನೆ ದಿನ ಎರಡೂ ಬಂದಿದೆ, ನಿನ್ನ ಕರುಣೆ ನನ್ನ ಮೇಲಿರಲಿ ದೇವ್ರೇ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಎಲ್ಲ ಅಂದ್ಕೊಂಡ ಹಾಗೆ ನಡೆದ್ಬಿಟ್ರೆ JP ಸಮಾಧಾನ ಆಗುತ್ತೆ, ಅರ್ಜುನ್ ಮದುವೆನೂ ನಡೆಯುತ್ತೆ ಅಂತ ನಿರ್ಮಲಾ ಯೋಚನೆ ಮಾಡ್ತಾರೆ. ಆಗ ಶ್ಯಾಮ್, ಏನು ಸಂಧ್ಯಾ, MLA ಮನೆ ಮದುವೆ ಆದರೂ ಇಷ್ಟು ಕಡಿಮೆ ಅರೇಂಜ್ಮೆಂಟ್ಸ್ ಮಾಡ್ತಾರೆ ಅನಿಸ್ತಿದ್ಯಾ? ಮದುವೆ ಅರ್ಜೆಂಟ್ ಅರ್ಜೆಂಟಲ್ಲೇ ಆಗೋಯ್ತಲ್ಲ, ಅದಕ್ಕೆ ಹೀಗೆ. ನೆಕ್ಸ್ಟ್ ನೀನು ರಿಸೆಪ್ಷನ್ ಗ್ರ್ಯಾಂಡಾಗಿ ಮಾಡ್ತೀನಿ ನೋಡ್ತಿರು, don't worry. ಅದು ಸಂಧ್ಯಾ ಮದುವೆಗೆ ಮುಹೂರ್ತ ಹತ್ರ ಬಂತಲ್ಲ, ಅದಕ್ಕೆ ನೀನೊಂದು ಸೈನ್ ಅಂತಾನೆ ಶ್ಯಾಮ್. ನೀವು ಭಾರ್ಗವಿ ಅಕ್ಕಂಗೆ ಫೋನ್ ಮಾಡಿ, ಅವ್ರು ಸೈನ್ ಮಾಡು ಅಂದರೆ ನಾನು ಮಾಡ್ತೀನಿ ಅಂತಾಳೆ ಸಂಧ್ಯಾ. ನಂತರ ಅವಳನ್ನು ಕರ್ಕೊಂಡು ನಿರ್ಮಲಾ ಮತ್ತು ಬೃಂದ ಮುಂದೆ ಬರ್ತಾರೆ. ಈಚೆ ರೀತು ಬೃಂದಾಗೆ ಕಾಲ್ ಮಾಡ್ತಾಳೆ. ಆದರೆ ಬೃಂದ ನನ್ನ ಟೆನ್ಷನ್ ನನಗಾಗಿದೆ, ಇವಳು ಬೇರೆ ಮಧ್ಯ ಅಂತ ಕಾಲ್ ಕಟ್ ಮಾಡ್ತಾಳೆ. ಅತ್ತಿಗೆ ಯಾಕೆ ಕಾಲ್ ಕಟ್ ಮಾಡಿದರು? ಮದುವೆ ನಾಟಕದೇ ಇರ್ಬೋದು, ಆದರೆ ನಿಜವಾಗ್ಲೂ ತಾಳಿ ಕಟ್ತಾರಲ್ವಾ, ದೊಡ್ಡಮ್ಮಂಗೆ ಕಾಲ್ ಮಾಡೋಣ ಅಂತ ನಿರ್ಮಲಾಗೆ ಕಾಲ್ ಮಾಡ್ತಾಳೆ ರೀತು. ಹೇಳು ರೀತು ಅಂತಾರೆ ನಿರ್ಮಲಾ. ದೊಡ್ಡಮ್ಮ, ನನಗೆ ಮನೇಲಿ ಇರೋದಕ್ಕಾಗೋದಿಲ್ಲ, ಪ್ಲೀಸ್ ನಾನು ಮದುವೆಗೆ ಬರ್ತೀನಿ ಅಂತಾಳೆ ರೀತು. ಬೇಡ ರೀತು, ನಿನ್ನ ದೊಡ್ಡಪ್ಪಂಗೆ ಗೊತ್ತಾದರೆ ಬೈತಾರೆ, ಇಲ್ಲಿ ಜಾಸ್ತಿ ಜನ ಇರಬಾರ್ದು ಅಂತ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ಅಂತಾರೆ ನಿರ್ಮಲಾ. ಪ್ಲೀಸ್ ದೊಡ್ಡಮ್ಮ ಅಂತಾಳೆ ರೀತು. ರೀತು ಒಂದು ಸಲ ಹೇಳಿದರೆ ಅರ್ಥ ಆಗೋಲ್ವಾ, ಸುಮ್ಮನೆ ಮನೆಯಲ್ಲಿರುವಂಥ ನಿರ್ಮಲಾ ಹೇಳುವಾಗ ಬೃಂದ ಬಂದು ಫೋನ್ ತಗೊಂಡು ರೀತು ಕಾರ್ ಕಳಿಸ್ತೀನಿ ಬಂದುಬಿಡು ಅಂತಾಳೆ. Thank you ಅತ್ತಿಗೆ, thank you so much ಅಂತ ಕಾಲ್ ಕಟ್ ಮಾಡ್ತಾಳೆ ರೀತು. ಅವಳನ್ನ ಯಾಕೆ ಬರೋಕೆ ಹೇಳಿದೆ? ರಿತುಗೆ ವಿಕ್ಕಿ ಕಂಡ್ರೆ ತುಂಬ ಇಷ್ಟ, ಅದಕ್ಕೆ ನಾನು ಅವಾಯ್ಡ್ ಮಾಡಿದ್ದೆ, ನೀನು ಯಾಕೆ ಬರೋಕೆ ಹೇಳಿದೆ ಅಂತಾರೆ ನಿರ್ಮಲಾ. ಅದೇ ಕಾರಣಕ್ಕೆ ಬರೋಕೆ ಹೇಳಿದೆ ಅತ್ತೆ. ಹ್ಞೂ, ಈಗಿನ ಕಾಲದ ಹೆಣ್ಮಕ್ಳು ಅತ್ತೆ ಇಂತಹ ವಿಚಾರಗಳನ್ನು ತಗೊಳ್ಳೋದು ಕಷ್ಟ ಆಗುತ್ತೆ. ಮನೆಯಲ್ಲಿ ಕೂತು ಏನೇನೋ ಯೋಚನೆ ಮಾಡಿ ಹೆಲ್ತ್ ಹಾಳು ಮಾಡಿಕೊಂಡ್ರೆ, ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ರೆ ಏನು ಮಾಡೋದು ಅತ್ತೆ? ಅದಕ್ಕೆ ಇಲ್ಲಿ ಬಂದು ತಾನು ಇಷ್ಟಪಟ್ಟಿರೋ ಹುಡುಗನ ಮದುವೆ ನೋಡಿದರೆ ತಲೆಯಲ್ಲಿ ಬೇರೆ ಬೇರೆ ಯೋಚನೆಗಳು ಶುರು ಆಗುತ್ತೆ. ನಾನು ಮಾಡಿದ್ದು ಕರೆಕ್ಟ್ ಅಲ್ವಾ ಅಂತಾಳೆ ಬೃಂದ. ನಿರ್ಮಲಾ ಅಲ್ಲಿಂದ ಹೋಗ್ತಾರೆ. ನಾನು ರೀತುನ ಯಾಕೆ ಬರೋಕೆ ಹೇಳಿದೆ ಅಂತ ಯಾರೂ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ, ಮುಂದೆ ಗೊತ್ತಾಗುತ್ತೆ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಈಚೆ ಸಿಂಧೂರಿ ಶಾಂತಾರಾಮ್ ಹತ್ರ ಇವರು ಭಾರ್ಗವಿ LLB ಅಂತಾರೆ. ನಮಸ್ಕಾರ ಅಂತಾರೆ ಶಾಂತಾರಾಮ್. ಭಾರ್ಗವಿ ಇವರು ಶಾಂತಾರಾಮ್ ವೆಲ್ ನೋನ್ ಜರ್ನಲಿಸ್ಟ್ ಅಂತಾರೆ ಸಿಂಧೂರಿ. ಭಾರ್ಗವಿ LLB MLA Shakti Prasad ಮಗನ ಮೇಲೆ ಕೇಸ್ ಹಾಕಿರೋರಲ್ವಾ ಅಂತಾರೆ ಶಾಂತಾರಾಮ್. ಅದೇ ಭಾರ್ಗವಿ ಅಂತಾಳೆ ಭಾರ್ಗವಿ. MLA ಅಂತ ಹೆದರದೆ ನುಗ್ತಾ ಇದ್ದೀರಲ್ಲ ಮೇಡಮ್, ನಿಮ್ಮ ಧೈರ್ಯಕ್ಕೆ ಹ್ಯಾಂಡ್ಸ್ ಆಫ್ ಅಂತಾರೆ ಶಾಂತಾರಾಮ್. ಆಟ ಇನ್ನೂ ಮುಗ್ದಿಲ್ಲ ಶಾಂತಾರಾಮ್, ಭಾರ್ಗವಿ ಇನ್ನೂ ದೊಡ್ಡದಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ನಿಮಗೆ ಧಮಾಕ ನ್ಯೂಸ್ ಕೊಡ್ತಾ ಇರೋದು ಇವರೇ ಅಂತಾರೆ ಸಿಂಧೂರಿ. ಸೂಪರ್, ಒಳ್ಳೆ ನ್ಯೂಸ್ ಕೊಡ್ತೀರಾ ಅಂದರೆ 24 ಅವರ್ಸ್ ರೆಡಿ ಇರ್ತೀವಿ ಮೇಡಮ್ ಅಂತಾರೆ ಶಾಂತಾರಾಮ್. ನಾನು ಹೇಳಿದ ಟೀಮು ರೆಡಿ ಇದೆ ಅಲ್ವಾ ಶಾಂತಾರಾಮ್ ಅಂತಾರೆ ಸಿಂಧೂರಿ. ನೀವು ಹೇಳಿದ ಹಾಗೆ ಮೀಡಿಯಾ ಪ್ರೆಸ್ ಜೊತೆಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ನ ಕರ್ಕೊಂಡು ಬಂದಿದ್ದೀನಿ, ಅದೇನೋ ಬಿಸಿ ಬಿಸಿ ಸುದ್ದಿ ಅಂದರೆ ಅದಕ್ಕೋಸ್ಕರ ಕಾಯ್ತಿದ್ದೀನಿ, ಏನು ವಿಷಯ ಮೇಡಮ್ ಅಂತಾರೆ ಶಾಂತಾರಾಮ್. ಮದುವೆ ಅಂತಾರೆ ಸಿಂಧೂರಿ. ಮದುವೆನಾ? ಅದಕ್ಕೆ ನಮ್ಮನ್ನೇ ಕರೆಸಿದ್ರಿ ಮೇಡಮ್, ಯಾರಾದರೂ ವೇಟಿಂಗ್ ಫೋಟೋಗ್ರಾಫರ್ಸ್ನ ಕರೆಸ್ಬೋದಾಗಿತ್ತಲ್ವಾ ಅಂತಾರೆ ಶಾಂತಾರಾಮ್. ಮದುವೆನೇ, ಆದರೆ ಎರಡು ಕುಟುಂಬದವರು ಒಪ್ಪಿ ಖುಷಿಯಿಂದ ಮಾಡ್ತಾ ಇರೋ ಮದುವೆ ಅಲ್ಲ, ಮೋಸದ ಮದುವೆ.
BNS section 74 ಒಂದು ಹುಡುಗಿ ಜೊತೆ ಅಸಭ್ಯವಾಗಿ ನಡ್ಕೊಂಡು ಅವಳಿಗೆ ಮಾನಸಿಕ ಹಿಂಸೆ ಕೊಟ್ಟಿರೋದು, BNS section 70A ಅವಳನ್ನು ಹಿಂಬಾಲಿಸ್ಕೊಂಡು ಕಾಟ ಕೊಟ್ಟಿರೋದು, ಜೀವ ಬೆದರಿಕೆ ಹಾಕಿ ಬೀದಿ ಬೀದಿ ಓಡೋ ತರಹ ಮಾಡಿರೋದು ಅಂತೆಲ್ಲ ಹೇಳಿ ಇಷ್ಟು ಮಾಡಿರೋ ವ್ಯಕ್ತಿ ಎಲ್ಲಿರಬೇಕು ಅಂತಾಳೆ ಭಾರ್ಗವಿ. ಇನ್ನೆಲ್ಲಿರಬೇಕು, ಜೈಲಲ್ಲಿರಬೇಕು ಅಂತಾರೆ ಶಾಂತಾರಾಮ್. ಆದರೆ ಅದೇ ವ್ಯಕ್ತಿ ಜೈಲಿಂದ ತಪ್ಪಿಸ್ಕೊಳ್ಳೋಕೆ ಲೈಂಗಿಕ ದೌರ್ಜನ್ಯ ಮಾಡಿದ ಹುಡುಗಿನ ಗುಟ್ಟಾಗಿ ಮದುವೆ ಆಗ್ತಿದ್ದಾನೆ ಅಂತಾಳೆ ಭಾರ್ಗವಿ. ಈಚೆ ಮದುವೆ ಮಂಟಪದಲ್ಲಿ ವಿಕ್ಕಿ ಬಂದು ಕೂತ್ಕೋತಾನೆ. ಆಗ ಪುರೋಹಿತರು ಮಂತ್ರನ ಹೇಳ್ತಾನೆ. ಪುರೋಹಿತರೆ, ಬೇಡದೇ ಇರೋದನ್ನು ನಿಲ್ಲಿಸಿ ನೇರವಾಗಿ ಮದುವೆ ಮಾಡಿಸಿ ಅಂತಾನೆ ವಿಕ್ಕಿ. ಮೊದಲು ವಿಘ್ನೇಶ್ವರನ ಪೂಜೆ ಆಗಬೇಕು ಅಂತ ಮಾಡ್ತಾರೆ ಪುರೋಹಿತರು. ನೋಡಿಮ್ಮ, ಮದುಮಗಳನ್ನ ಕರ್ಕೊಂಡು ಬಂದು ಹಸೆಮಣೆ ಮೇಲೆ ಕೂರಿಸಿ ಅಂತಾರೆ. ಸಂಧ್ಯೆನ ಕರ್ಕೊಂಡು ಬರ್ತಾರೆ. ವಿಕ್ಕಿ ಪಕ್ಕ ಸಂಧ್ಯೆ ಬಂದು ಕೂತ್ಕೋತಾಳೆ. ವಿಕ್ಕಿ ಸಿಟ್ಟಿಂದ ಡ್ಯಾಡನ್ನ ನೋಡ್ತಾನೆ. ಸಮಾಧಾನ ಅಂತ ಸನ್ನೆ ಮಾಡ್ತಾರೆ ಶಕ್ತಿ. ಡೈರೆಕ್ಟಾಗಿ ತಾಳಿ ಕಟ್ಟಬೇಕು ಬಿಡ್ತಿಲ್ಲ ಈ ಡ್ಯಾಡ್, ಹಾಗೆ ಮಾಡಿದರೆ ಡೌಟ್ ಬರುತ್ತೆ ಅನ್ನೋ ಲಾಜಿಕ್ ಬೇರೆ. ಮದುವೆ ಆದ ತಕ್ಷಣ ಹೆಣ ಆಗೋಳ ಬಗ್ಗೆ ಇಷ್ಟೊಂದು ಯೋಚನೆ ಮಾಡಬೇಕಾ, ಎಷ್ಟೊತ್ತು ಕೂತಿರಬೇಕು ಏನೋ ಅಂತ ಯೋಚನೆ ಮಾಡ್ತಾನೆ ವಿಕ್ಕಿ. ಆದರೆ ಸಂಧ್ಯಾ ಭಯದಲ್ಲೇ ಡೋರ್ ಕಡೆನೇ ನೋಡ್ತಿರ್ತಾಳೆ. ಈಚೆ ಶಾಂತಾರಾಮ, ಹುಡುಗಿ ಹೆಂಗೆ ಈ ಮದುವೆಗೆ ಒಪ್ಕೊಂಡ್ಲು ಅಂತಾರೆ. ಒಪ್ಕೊಂಡಿಲ್ಲ ಸರ್, ಬಲವಂತ ಮಾಡಿ ಒಪ್ಸಿರೋದು. ಆ ಹುಡುಗಿ ಈಗ ನಾವೆಲ್ಲರೂ ಅಲ್ಲಿಗೆ ಹೋಗಿ ಅವಳನ್ನು ಕಾಪಾಡ್ತೀವಿ ಅಂತ ನಂಬ್ಕೊಂಡಿದ್ದಾಳೆ ಅಂತಾಳೆ ಭಾರ್ಗವಿ. ಒಂದು ವೇಳೆ ಈ ಮದುವೆ ಏನಾದರೂ ನಡೆದ್ಬಿಟ್ರೆ ಅಂತಾರೆ ಶಾಂತಾರಾಮು. ಒಂದು ಸಣ್ಣ ಗುರುತು ಸಿಗದೇ ಇರೋ ಹಾಗೆ ಅವಳನ್ನು ಮುಗಿಸ್ಬಿಡ್ತಾರೆ ಸರ್. ತನ್ನ ಗಂಡನ ಜೊತೆ ಪ್ರೀತಿಯಿಂದ ಜೀವನ ಮಾಡಬೇಕು ಅಂತ ಹೆಣ್ಣು ಮದುವೆ ಆಗ್ತಾಳೆ. ಆದರೆ ಇಲ್ಲಿ ಜೀವನನೇ ನರಕ ಮಾಡಿ ಅವಳು ಜೀವನ ತೆಗಿಬೇಕು ಅಂತ ಮದುವೆ ಆಗ್ತಿದ್ದಾರೆ ಸರ್ ಅಂತಾಳೆ ಭಾರ್ಗವಿ. ಈ ರಾಕ್ಷಸರ ಅಟ್ಟಹಾಸ ಮುಗಿಲು ಮುಟ್ಟಿದೆ. ಅವ್ರ ಸೊಕ್ಕನ್ನು ಮುರಿಲೇಬೇಕು. ಆ ಹುಡುಗಿ ಜೀವನ ಕತ್ತಲೆಗೆ ಬೀಳ್ತಾ ಇದೆ, ಅದರಿಂದ ಅವಳನ್ನು ಕಾಪಾಡಬೇಕು. ಯಾವುದೇ ಕಾರಣಕ್ಕೂ ಈ ಮದುವೆ ನಡೀಕೂಡ್ದು ಶಾಂತಾರಾಮ್. ಅದಕ್ಕೆ ನನಗೆ ನಿಮ್ಮ ಸಹಾಯ ಬೇಕು. ಕಣ್ಮುಂದೆನೇ ತಪ್ಪಾಗ್ತಿದ್ರು ಈಗಿನ ಕಾಲದ ಹೆಣ್ಮಕ್ಳು ನೋಡ್ಕೊಂಡು ಕೂತ್ಕೊಳ್ಳಲ್ಲ ಅನ್ನೋದನ್ನು ಆ ಕಚಡ ನನ್ನ ಮಕ್ಕಳಿಗೆ ಅರ್ಥ ಮಾಡಿಸಬೇಕು. ಭಾರ್ಗವಿಯವರು ಆ ಹುಡುಗಿಗೋಸ್ಕರ ತುಂಬ ಹೋರಾಡಿದ್ದಾರೆ. ಈಗ ಅವರಿಗೆ ನಮ್ಮ ಸಹಾಯದ ಅಗತ್ಯ ಇದೆ. ಅದಕ್ಕೆ ನಾನು ನಿಮ್ಮನ್ನು ಬರೋಕ್ಕೆ ಹೇಳಿದ್ದು. ನಾವೆಲ್ಲರೂ ಸೇರಿ ಮದುವೆನ ತಡಿಬೇಕು, ಹುಡುಗಿನ ಕಾಪಾಡಬೇಕು ಅಂತಾರೆ ಸಿಂಧೂರಿ. ಖಂಡಿತ ಮೇಡಮ್, ಒಳ್ಳೆ ಕೆಲಸಕ್ಕೆ ನಾವು ಯಾವಾಗಲೂ ಜೊತೆಗಿರ್ತೀವಿ ಅಂತಾರೆ ಶಾಂತಾರಾಮ್. ಮುಂದೆ ಯಾವ ಹೆಣ್ಣಿಗೂ ಈ ಸ್ಥಿತಿ ಬರಬಾರ್ದು, ಹಾಗೆ ದೊಡ್ಡದಾಗಿ ಸೆನ್ಸೇಷನಲ್ ನ್ಯೂಸ್ ಮಾಡಿ ಅಂತಾರೆ ಸಿಂಧೂರಿ. ಓಕೆ ಮೇಡಮ್, ಹಾಗೆ ಆಗಲಿ ಅಂತಾರೆ ಶಾಂತಾರಾಮ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.